ಪಿತೃಪಕ್ಷ ಎಂದರೇನು? ಅದನ್ನ ಏನಕ್ಕಾಗಿ ಆಚರಿಸಬೇಕು?
ಯಾರು ಮಾಡ್ತಾರೆ ಅಂತ ತಿಳ್ಕೊಳೋದಾದ್ರೆ ವಿಶೇಷವಾಗಿ ರಾಕ್ಷಸರು, ನಾಗರು, ಹಾಗೆ ನಾವು ಮನುಷ್ಯರು, ಕಿಂಪುರುಷರು ಇತ್ಯಾದಿಯಾಗಿ.
ಶ್ರಾದ್ದ ಎಂದರೆ ಏನು? ಗುರುಗಳೇ, ಆಗಿದ್ರೆ ಈ ಕಾರ್ಯಗಳನ್ನ ಕೆಲವು ಜನ ನಂಬೋದಿಲ್ಲ. ಹಾಗಾದ್ರೆ ಪಿತೃ ಕಾರ್ಯಗಳನ್ನು ಮಾಡದಿದ್ರೆ ಏನಾಗುತ್ತೆ? ಗುರುಗಳೇ, ಗೋವಿಗೆ ನೈವೇದ್ಯ ಇಡಬೇಕು ಅಂತ ಹೇಳಿದ್ರಿ, ಆದ್ರೆ ಕಾಗೆಗೆ ಎಡೆ ಯಾಕೆ ಇಡಬೇಕು? ನಮಸ್ಕಾರ, ನನ್ನ ಹೆಸರು ಕೀರ್ತನ, bengaluru kannadiga YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮೊಂದಿಗೆ ಇದ್ದಾರೆ ಖ್ಯಾತ ನರಸಿಂಹಮೂರ್ತಿ ಆಚಾರ್ಯರು, ವಾಸ್ತುತಜ್ಞರು, ಸಮಾಜ ಚಿಂತಕರು, ಜ್ಞಾನ ದೀವಿಗೆ ಸಂಘದ ಸಂಸ್ಥಾಪಕರು. ಬನ್ನಿ ಅವರನ್ನು ಸ್ವಾಗತಿಸೋಣ.
ನಮಸ್ತೆ. ಶ್ರೀಮತೆ ರಾಮಾನುಜಾಯ ನಮಃ. ಕಂ ಗಣಪತಯೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ.
ಆಚಾರ್ಯರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, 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 ಎಲ್ಲರಿಗೂ ನಮಸ್ತೆ.
ಆಚಾರ್ಯರೇ, ಇವತ್ತಿನ ವಿಷಯಕ್ಕೆ ಬರೋದಾದರೆ ಪಿತೃಪಕ್ಷ ಎಂದರೇನು? ಅದನ್ನ ಏನಕ್ಕಾಗಿ ಆಚರಿಸಬೇಕು?
ನಿಮ್ಮ ಕೋರಿಕೆಯ ಪ್ರಕಾರ ಪಿತೃಪಕ್ಷ ಅಂದರೆ ನಾವು ವಿಶೇಷವಾಗಿ ಏನು ಶುಕ್ಲ ಪಕ್ಷ, ಕೃಷ್ಣ ಪಕ್ಷ ಅಂತ ಹೇಳಿ ಹೇಳ್ತೀವಿ ಪಂಚಾಂಗದ ಪ್ರಕಾರ. ಅದೇ ರೀತಿಯಾಗಿ ಎಲ್ಲ ಪಿತೃಗಳಿಗೆ ವಿಶೇಷ ಒಂದು ಆರಾಧನೆಯನ್ನು ಮಾಡೋದಕ್ಕೆ ಈ ಒಂದು ಶುಭ ಮುಹೂರ್ತ ಅಂದರೆ ಈ ಭಾದ್ರಪದ ಮಾಸದ ಪೌರ್ಣಮಿಯಿಂದ ಹಿಡಿದು ಭಾದ್ರಪದ ಮಾಸದ ಅಮಾವಾಸ್ಯೆಯ ಅಂತ್ಯವರೆಗೆ ಒಂದು 15 ದಿವಸಗಳ ಪಿತೃಪಕ್ಷ, ವಿಶೇಷವಾಗಿ ಪಿತೃಗಳ ಆರಾಧನೆ ಮಾಡೋದಕ್ಕೆ ಅಂತಲೇ ಈ ಪಿತೃಪಕ್ಷ ಬಂದಿರತಕ್ಕಂಥದ್ದು. ಇದನ್ನ ನಾವು ಏನಕ್ಕೆ ಆಚರಣೆ ಮಾಡಬೇಕು ಅಂತಂದ್ರೆ, ವಿಶೇಷವಾಗಿ ಆ ಸೂರ್ಯ ಭಗವಾನನು ಕನ್ಯಾ ರಾಶಿಗೆ ಒಂದು ಪ್ರವೇಶ ಮಾಡ್ತಕ್ಕಂತಹ ಸಮಯದಲ್ಲಿ ನಾವು ಪುರಾಣಗಳ ಪ್ರಕಾರ ಹೇಳುವುದಾದರೆ ಯಮಧರ್ಮರಾಯನು ವಿಶೇಷವಾಗಿ ಈ ಪಿತೃಪಕ್ಷ ಕಾಲದಲ್ಲಿ ತನ್ನ ಹಿಡಿತದಲ್ಲಿ ಇಟ್ಟಿರ್ತಕ್ಕಂಥ ಎಲ್ಲ ಪಿತೃದೇವತೆಗಳನ್ನ ಬಿಡುಗಡೆ ಮಾಡಿಬಿಡ್ತಾನೆ.
ನಮ್ಮ ಮಕ್ಕಳು, ಮನೆಯವರು ಎಲ್ಲರೂ ಸೇರಿ
ಅದು ಯಾವ ರೀತಿ ಅಂತಂದ್ರೆ, ವಿಶೇಷವಾಗಿ ಪಿತೃಲೋಕವೇ ಖಾಲಿ ಆಗಿರುತ್ತೆ. ಆ ರೀತಿಯಾಗಿ ಎಲ್ಲರೂ ಖಾಲಿ ಆಗ್ತಾರೆ. ಆ ಖಾಲಿಯಾದಂತಹ ಎಲ್ಲ ಪಿತೃದೇವತೆಗಳು ಎಲ್ಲಿ ಬರ್ತಾರೆ ಅಂದ್ರೆ, ಅವರವರ ಮನೆಗಳಿಗೆ ಹೋಗಿ ಎಲ್ಲ ಪಿತೃದೇವತೆಗಳು ಸಹ ನೋಡ್ತಾ ಇರ್ತಾರಂತೆ. ಏನು ಅನ್ನ ನೀರನ್ನ ಕೊಡ್ತಾ ಇದಾರಲ್ಲ ಅಂತ ನೋಡ್ತಾ ಇರ್ತಾರೆ. ಆಮೇಲೆ ಆ ಬಂದಂತಹ ಪಿತೃದೇವತೆಗಳು ಕಾರ್ಯವನ್ನು ಮಾಡುತ್ತಾ ಇದ್ದರೆ ಅವರಿಗೆ ಪೂರ್ಣ ಆಶೀರ್ವಾದವನ್ನ ನೀಡುತ್ತಾರೆ. ಇಲ್ಲದಿದ್ದರೆ ಘೋರ ಶಾಪವನ್ನು ಸಹ ಕೊಡುತ್ತಾರೆ. ಏಕೆಂದರೆ ಆ ಎಲ್ಲ ಪಿತೃದೇವತೆಗಳಿಗೂ ಗೊತ್ತಿರೋದು ಎರಡೇ ಎರಡು, ಒಂದು ಶಾಪವನ್ನು ಕೊಡುವುದು, ಮತ್ತೊಂದು ಪೂರ್ಣ ವರವನ್ನು ಕೊಡುವುದು. ಇದಕ್ಕೋಸ್ಕರನೇ ನಾವು ಎಲ್ಲರೂ ಸಹ ಆ ಶ್ರಾದ್ದವನ್ನ ನಾವು ಖಂಡಿತವಾಗಿಯೂ ಪಿತೃಪಕ್ಷದಲ್ಲಿ ಆಚರಣೆ ಮಾಡಲೇಬೇಕು, ಅನ್ನ ನೀರನ್ನು ಕೊಡಲೇಬೇಕು, ಶ್ರಾದ್ದವನ್ನ ಮಾಡಲೇಬೇಕು. ಇದು ಶತಸಿದ್ಧ.
ಸರಿ ಗುರುಗಳೇ, ಇವಾಗ ಶ್ರಾದ್ದ ಎಂದರೆ ಏನು?
ನೀವು ಕೇಳಿದ ಹಾಗೆ ಶ್ರಾದ್ದ ಇತಿ ಶ್ರಾದ್ದ ಅಂತಂದ್ರೆ ಶ್ರದ್ಧೆಯಿಂದ ನಾವು ಎಲ್ಲ ಪಿತೃದೇವತೆಗಳ ಆಚರಣೆಯನ್ನ, ಆರಾಧನೆಯನ್ನ ನಾವು ಮಾಡ್ತಕ್ಕಂಥದ್ದೇ ಶ್ರಾದ್ದ. ಅಂದ್ರೆ ಶ್ರದ್ಧೆಯಿಂದ, ಅಂದ್ರೆ ಭಕ್ತಿಯಿಂದ ನಿರ್ವಿಕಲ್ಪವಾಗಿ ನಾವು ಆ ಪಿತೃಗಳನ್ನ ವಿಶೇಷವಾಗಿ ಆರಾಧನೆ ಮಾಡ್ತಕ್ಕಂಥದ್ದೇ ಶ್ರಾದ್ದ ಅಂತ ಹೇಳ್ತಾರೆ.
ಗುರುಗಳೇ, ಇವಾಗ ಶ್ರಾದ್ದದಲ್ಲಿ ಎಷ್ಟು ವಿಧಗಳಿದಾವೆ?
ವಿಶೇಷವಾಗಿ ನಮ್ಮ ಸನಾತನ ಧರ್ಮದಲ್ಲಿ ಸಾಕಷ್ಟು ವಿಧಗಳಿವೆ. ಅದರಲ್ಲಿ ಪ್ರಾಮುಖ್ಯವಾದವು ಒಂದು 4 ವಿಧಾನಗಳನ್ನ ಅನುಸರಿಸಬೇಕಾಗುತ್ತೆ. ಅದರಲ್ಲಿ ಮೊದಲನೆಯದಾಗಿ ತಿಲತರ್ಪಣ ಅಂತ ಹೇಳ್ತೀವಿ, ಎರಡನೆಯದಾಗಿ ಮೋಕ್ಷನಾರಾಯಣ ಬಲಿ ಅಂತವೂ ಸಹ ಹೇಳ್ತೀವಿ, ಮೂರನೇದಾಗಿ ತ್ರಿಪಿಂಡಿ ಶ್ರಾದ್ದ ಅಂತ ಹೇಳ್ತೀವಿ, ನಾಲ್ಕನೇದಾಗಿ ತಿಲಹೋಮ. ಈ 4 ವಿಧಾನಗಳನ್ನ ಎಲ್ಲರೂ ಸಹ ಶ್ರದ್ಧಾ ಭಕ್ತಿಯಿಂದ ನಾವು ಆಚರಣೆ ಮಾಡ್ತಾ ಬರೋದೇ ಆದ್ರೆ ಎಲ್ಲ ಪಿತೃಗಳು ಸಹ ಬ್ರಹ್ಮಲೋಕ ಪ್ರಾಪ್ತಿಯಾಗ್ತದೆ. ಅಮ್ಮ, ನೀವು ಕೇಳಿದ ರೀತಿಯಾಗಿ ಮತ್ತೊಂದು ವಿಚಾರ ಅಂದ್ರೆ ಈ ಶ್ರಾದ್ದವನ್ನ ಯಾರು ಮಾಡ್ತಾರೆ ಅಂತ ತಿಳ್ಕೊಳೋದಾದ್ರೆ ವಿಶೇಷವಾಗಿ ದೇವತೆಗಳು, ರಾಕ್ಷಸರು, ನಾಗರು, ಹಾಗೆ ನಾವು ಮನುಷ್ಯರು, ಕಿಂಪುರುಷರು ಇತ್ಯಾದಿಯಾಗಿ ಎಲ್ಲರೂ ಸಹ ಈ ಶ್ರಾದ್ದವನ್ನ ಮಾಡ್ತಾ ಬರ್ತಾ ಇದ್ದಾರೆ. ವಿಶೇಷವಾಗಿ ಒಂದು ಉದಾಹರಣೆ ಕೊಡೋದಾದ್ರೆ ಶ್ರೀರಾಮದೇವರು ಅವರು ದೇವತೆ ಆದರೂ ಸಹ ಮನುಷ್ಯರಾಗಿದ್ದ ಕಾರಣ ಅವರ ತಂದೆ ದಶರಥ ಮಹಾರಾಜರಿಗೆ ಒಂದು ಶ್ರಾದ್ದವನ್ನ ಮಾಡಿ ವಿಶೇಷವಾಗಿ ಮುಕ್ತಿ ಸಿಗುವುದಕ್ಕೆ ದಾರಿಯನ್ನು ಮಾಡಿಕೊಟ್ಟರು ಅಂತೇಳಿ ಪುರಾಣ ಹೇಳುತ್ತದೆ.
ನೀವು ಈಗ ಹೇಳಿದ ಹಾಗೆ ತ್ರಿಪಿಂಡಿ ಶ್ರಾದ್ದದ ಬಗ್ಗೆ ತಿಳಿಸ್ಕೊಡ್ಬೋದಾ?
ಖಂಡಿತವಾಗಿಯೂ. ತ್ರಿಪಿಂಡಿ ಶ್ರಾದ್ದ ಅಂದ್ರೆ ವಿಶೇಷವಾಗಿ ಹೇಳೋದಾದ್ರೆ ನಮ್ಮ ಈಗ ತಂದೆಯವರು ಕಾಲಹೀನರಾಗಿದ್ದಾರೆ ಅಥವಾ ನಮ್ಮ ಬಂಧುಗಳು ಯಾರೋ ಕಾಲಹೀನರಾಗಿದ್ದಾರೆ, ಆ ಸಂದರ್ಭದಲ್ಲಿ ಮಾಡ್ತಕ್ಕಂಥ ಶ್ರಾದ್ದಕ್ಕೆ ತ್ರಿಪಿಂಡಿ ಶ್ರಾದ್ದ ಅಂತ ಹೇಳ್ತೀವಿ. ವಿಶೇಷವಾಗಿ 3 ಅನ್ನದ ಉಂಡೆಗಳನ್ನು ಮಾಡಿ ಅದರಲ್ಲಿ ವಸು, ರುದ್ರ, ಆದಿತ್ಯ. ವಿಶೇಷವಾಗಿ ವಸು ಅಂದರೆ ತಂದೆಗೆ ವಸು ಅಂತಕ್ಕಂಥವ್ರು, ತಾತನಿಗೆ ರುದ್ರ ಅಂತಕ್ಕಂಥವ್ರು, ಮುತ್ತಾತನಿಗೆ ಆದಿತ್ಯ ಅಂತಕ್ಕಂಥವ್ರನ್ನ ಆಹ್ವಾನ ಮಾಡಿ ಅವರಿಗೆ ನಾವು ಪಿಂಡವನ್ನು ಕೊಟ್ಟು ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಆ ಮೂವರು ವಸು, ರುದ್ರ, ಆದಿತ್ಯರು ಏನು ಮಾಡ್ತಾರೆ ಅಂದರೆ, ನಮ್ಮ ಪಿತೃಗಳನ್ನೇನು ಆಹ್ವಾನ ಮಾಡಿ ನಾವು ಪಿಂಡವನ್ನು ಕೊಟ್ಟಿರ್ತೀವೋ ಅವರಿಗೆ ಆ ಆಹಾರವನ್ನು ಸೇರಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ ಅಂದರೆ, ಈಗ ನೋಡಿ, ಅವರು ಕಾಲಹೀನರಾಗಿದ್ದರೆ ಅವರ ಮರುಜನ್ಮ ಇಲ್ಲೇ ಇದ್ರೂ ಇರಬಹುದು, ಅಥವಾ ಪ್ರೇತಗಳಾಗಿರ್ಬೋದು, ಅಥವಾ ಮರುಜನ್ಮವನ್ನು ಪಡೆದಿರ್ಬೋದು. ಆದರೆ ಈ ಕೊಟ್ಟಂಥ ಆಹಾರ ಅವರಿಗೆ ಹೇಗೆ ತಲುಪುತ್ತದೆ ಅಂದರೆ, ವಿಶೇಷವಾಗಿ ಅವರಿಗೆ ಯಾವ ರೀತಿ ಬೇಕು ಆಹಾರ. ನೋಡಿ, ಈಗ ಒಬ್ಬ ಮನುಷ್ಯ ಕಾಲಹೀನರಾಗಿದ್ದಾನೆ, ಅವನೊಂದು ಪ್ರಾಣಿಯಾಗಿದ್ದಾನೆ, ಅವನಿಗೆ ಏನು ಆಹಾರ ಬೇಕೋ ಇಲ್ಲಿ ಈ ವಸುರುದ್ರ ಆದಿತ್ಯರು ಏನು ಸ್ವೀಕಾರ ಮಾಡಿರ್ತಾರೋ ಆ ಆಹಾರವನ್ನ ಅವರಿಗೆ ಯಾವ ರೀತಿ ಬೇಕೋ ಆ ರೀತಿ ಆಹಾರವನ್ನ ಕನ್ವರ್ಟ್, ನಿಮ್ಮ ಭಾಷೆಯಲ್ಲಾದ್ರೆ ಕನ್ವರ್ಟ್ ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆ ಆ ಮೂರು ದೇವತೆಗಳು ಸಹ ಮಾಡ್ತಾರೆ. ಆಗಲೇ ತಿಳಿಸಿದ ಹಾಗೆ ವಸು, ರುದ್ರ, ಆದಿತ್ಯ ಇವೆಲ್ಲ ಪಿತೃದೇವತೆಗಳಿಗೆ ಅಧಿಪತಿಯಾಗಿರ್ತಕ್ಕಂಥವ್ರು ಯಮಧರ್ಮರಾಯ, ಅವರು ಸಹ ಪಿತೃಗಳಿಗೆ ಸೇರ್ಪಡೆಯಾಗುತ್ತಾರೆ.
ಗುರುಗಳೇ, ಶ್ರಾದ್ದ ಕಾರ್ಯಗಳು ಗಂಡ್ಮಕ್ಳೇ ಏನಕ್ಕೆ ಮಾಡ್ಬೇಕು, ಹೆಣ್ಮಕ್ಳಿಗೆ ಯಾಕೆ ಅವಕಾಶವಿಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಖಂಡಿತವಾಗಿಯೂ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ರಿ. ವಿಶೇಷವಾಗಿ ಗಂಡು ಮಕ್ಕಳೇ ಹೇಗೆ ಮಾಡಬೇಕು, ಹೆಣ್ಣು ಮಕ್ಕಳಿಗೆ ಯಾಕೆ ಅವಕಾಶ ಇಲ್ಲ ಅನ್ನೋದಾದರೆ, ವಿಶೇಷವಾಗಿ ಒಬ್ಬ ತಂದೆ ಮಗಳಿಗೆ ಮದುವೆ ಮಾಡ್ತಕ್ಕಂಥ ಸಮಯದಲ್ಲಿ ಹೆಣ್ಣು ಮಗಳು ಒಂದು ಲಕ್ಷ್ಮೀ ಸ್ವರೂಪಳಾಗಿರ್ತಾಳೆ, ಆ ಹುಡುಗ ಲಕ್ಷ್ಮೀ ನಾರಾಯಣನ ಸ್ವರೂಪನಾಗಿರ್ತಾನೆ. ಈ ಲಕ್ಷ್ಮಿಯನ್ನ ನಾರಾಯಣನಿಗೆ ಧಾರೆ ಎರೆದು ಕೊಡ್ತಕ್ಕಂಥ ಸಮಯದಲ್ಲಿ ಆ ಒಂದು ಧಾರೆ ಎರಿಬೇಕಾದ್ರೆ ಸಂಕಲ್ಪ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿತ್ತು. ಆ ಸಂಕಲ್ಪದಲ್ಲಿ ಆ ತಂದೆ ಏನಂತ ಸಂಕಲ್ಪ ಮಾಡ್ಕೊಳ್ತಾರೆ ಅಂದ್ರೆ, ನನ್ನ ತಂದೆ, ನನ್ನ ತಾತ, ನನ್ನ ಮುತ್ತಾತ ಪರಿವಾರ ಎಲ್ಲವದರಿಗೂ ಸಹ ಬ್ರಹ್ಮಲೋಕ ಪ್ರಾಪ್ತಿಯಾಗಲಿ, ಅದಕ್ಕೋಸ್ಕರ ನನ್ನ ಮಗಳನ್ನು ಕನ್ಯಾದಾನ ಮಾಡ್ತಾ ಇದ್ದೇನೆ ಅಂತೇಳಿ ಧಾರೆ ಎರೆದು ಕೊಡ್ತಾರೆ. ಆ ಧಾರೆ ಎರೆದು ಕೊಟ್ಟಕ್ಕಂಥ ಸಮಯದಲ್ಲಿ ಈ ಹೆಣ್ಣು ಮಗಳಿಗೆ ಎಲ್ಲ ಅವರು ಮೂರು ಕುಟುಂಬಗಳಿಗೂ ಸಹ, ಅಂದ್ರೆ ಮೂರು ಜನರೇಷನ್ಗೂ ಸಹ ಇವಳು ಋಣ ಮುಕ್ತಳಾಗ್ತಾಳೆ. ಋಣ ಅಂತಕ್ಕಂಥದ್ದು ಈ ಹೆಣ್ಣು ಮಗಳಿಗೆ ಇರ್ತಕ್ಕಂಥದ್ದೇ ಇಲ್ಲ. ಆದ್ದರಿಂದ ಈ ಹೆಣ್ಣು ಮಗಳಿಗೆ ಇಲ್ಲಿ ಅವಕಾಶ ಇರುವುದಿಲ್ಲ. ಅದೇ ಗಂಡು ಮಗನಿಗೆ ಬಂದಾಗ ಅವನು ಹುಟ್ಟಿದಾಗಿನಿಂದ ಕೊನೆಯವರೆಗೂ, ಕೊನೆಯ ಕ್ಷಣದವರೆಗೂ ಋಣವನ್ನು ತೀರಿಸಬೇಕಾಗ್ತದೆ. ಯಾಕೆಂದ್ರೆ ಈ ಒಂದು ಸಮಯ ಅವನಿಗೆ ಬರೋದಿಲ್ಲ. ಯಾಕೆಂದ್ರೆ ಈ ಒಂದು ಧಾರೆ ಇರ್ತಕ್ಕಂಥ ಸಮಯ ಅವನಿಗೆ ಯಾವುದು ಬರೋದಿಲ್ಲ ಆ ರೀತಿ. ಆದ್ದರಿಂದ ಅವನು ಋಣವನ್ನ ತೀರಿಸ್ತಾನೇ ಇರಬೇಕಾಗುತ್ತೆ. ಆದ್ದರಿಂದ ಅವನು ಪ್ರತಿ ವರ್ಷವೂ ಸಹ ಶ್ರಾದ್ದವನ್ನ ಮಾಡಲೇಬೇಕು, ಅನ್ನವನ್ನ ಕೊಡಲೇಬೇಕು, ನೀರನ್ನ ಕೊಡಲೇಬೇಕು. ಈ ರೀತಿಯಾಗಿ ಸರ್ವ ಪಿತೃದೇವತೆಗಳ ಆರಾಧನೆಯನ್ನು ವಿಶೇಷವಾಗಿ ಅವನ ಕೊನೆಯ ಉಸಿರಿರುವ ತನಕ ಅವನು ಶ್ರಾದ್ದವನ್ನ ಮಾಡಲೇಬೇಕು. ಇದು ಶತಸಿದ್ಧ.
ಗುರುಗಳೇ, ಹಾಗಾದ್ರೆ ಶ್ರಾದ್ದ ಕಾರ್ಯಗಳು ಗಂಡ್ಮಕ್ಳೇ ಮಾಡ್ಬೇಕಲ್ವಾ? ಹೆಣ್ಮಕ್ಳು ಪಾತ್ರ ಏನು ಇಲ್ವಾ ಇದರಲ್ಲಿ?
ಖಂಡಿತವಾಗಿಯೂ ಒಂದು ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ. ಯಾಕೆಂದ್ರೆ ಹೆಣ್ಮಕ್ಳ ಪಾತ್ರ ಬಹಳ ಮುಖ್ಯವಾಗಿರ್ತದೆ ಇದರಲ್ಲಿ. ಅಂದ್ರೆ ಒಬ್ಬ ಗಂಡು ಮಗ ಶ್ರಾದ್ದವನ್ನ ಮಾಡ್ತಾ ಇದ್ದಾನೆ ಅಂತಂದ್ರೆ ಅವ್ರಿಗೆ ಪೂರ್ವ ಸಿದ್ಧತೆಗಳು ಅಂದ್ರೆ ಆ ಶ್ರಾದ್ದ ಮಾಡೋದಕ್ಕೆ ಹೆಣ್ಣು ಮಗಳಾದಂಥವಳು, ಮನೆಯ ಹೊಡತಿ ಯಜಮಾನಿಯಾದಂಥವಳು ಆ ಶ್ರಾದ್ದ ಕಾರ್ಯದಲ್ಲಿ ಯಾವ ರೀತಿ ನಾವು ಮಾಡಬೇಕು ಅಂತಂದ್ರೆ ಆ ಶ್ರಾದ್ದಕ್ಕೆ ಬೇಕಾದಂತ ಎಲ್ಲ ಸಲಕರಣೆಗಳನ್ನು ಸಹ ಆ ಮನೆಯಾಕೆ ಮಾಡಬಹುದು. ವಿಶೇಷವಾಗಿ ಶ್ರದ್ಧಾ ಭಕ್ತಿಯಿಂದ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಆ ಒಂದು ಕೂದಲು ಸಹ ಅದರಲ್ಲಿ ಬೀಳದಿದ್ದ ಹಾಗೆ ಶ್ರದ್ಧೆಯಿಂದ ಆ ಶ್ರಾದ್ದದ ಎಲ್ಲ ಅಡಿಗೆಗಳನ್ನ ಆ ಮನೆಯೊಡತಿ ಮಾಡಬಹುದು. ಆ ಮಾಡಿದ್ದೆ ಆದರೆ ಅದನ್ನ ಈ ನೈವೇದ್ಯವನ್ನ ಆ ಪಿತೃಗಳಿಗೆ ನಾವು ಕೊಟ್ಟಿದ್ದೆ ಆದರೆ ಈ ಶ್ರಾದ್ದ ಮಾಡಿದ ಪೂರ್ಣ ಫಲ ಆ ಹೆಣ್ಣು ಮಗಳಿಗೂ ಸಹ ಸಲ್ತದೆ.
ವೀಕ್ಷಕರೇ, ಇನ್ನೇನು ಪಿತೃಪಕ್ಷ ಪ್ರಾರಂಭಗೊಳ್ಳಲಿದೆ. ಸೆಪ್ಟೆಂಬರ್ 7ರಿಂದ 21ರಂದು ಮಹಾಲಯ ಅಮಾವಾಸ್ಯೆ ದಿನ ಮುಕ್ತಾಯಗೊಳ್ಳಲಿದೆ. ಈ ಸಮಯದಲ್ಲಿ ನೀವು ಪಿತೃ ಕಾರ್ಯಗಳನ್ನು ಮಾಡಬೇಕಂದ್ರೆ ಸ್ವತಃ ಗುರೂಜಿನೇ ಮುಂದೆ ನಿಂತು ವಿಧಿ ವಿಧಾನಗಳೊಂದಿಗೆ ಪಿತೃ ಕಾರ್ಯವನ್ನು ನಡೆಸಲಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ.
ಖಂಡಿತವಾಗಿಯೂ ನೆರವೇರಿಸೋಣ.
ಗುರುಗಳೇ, ಆಗಿದ್ರೆ ಈ ಕಾರ್ಯಗಳನ್ನ ಕೆಲವು ಜನ ನಂಬೋದಿಲ್ಲ. ಹಾಗಾದ್ರೆ ಪಿತೃ ಕಾರ್ಯಗಳನ್ನು ಮಾಡದಿದ್ರೆ ಏನಾಗುತ್ತೆ?
ಖಂಡಿತವಾಗಿಯೂ ತುಂಬಾ ಅತ್ಯುತ್ತಮವಾದ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ಆಸ್ತಿಕರು ಇರ್ತಾರೆ, ನಾಸ್ತಿಕರು ಇರ್ತಾರೆ, ಎಲ್ಲರೂ ಸಹ ಪಿತೃಗಳ ವಿಶೇಷ ಆರಾಧನೆಯನ್ನ ಮಾಡಲೇಬೇಕು. ಯಾಕೆಂತಂದ್ರೆ ಈ ಆರಾಧನೆಯನ್ನ ನಾವು ಮಾಡ್ಲೇ ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ವಿಶೇಷವಾಗಿ ನಮ್ಗೆ ಎಲ್ಲ ದೇವರುಗಳ ದೇವತೆಗಳ ಆಶೀರ್ವಾದ ನಮಗೆ ಬೇಕು ಅಂದ್ರೆ ಮೇನ್ ಬಾಗಿಲು, ಮನೆಗೆ ಎಷ್ಟೊಂದು ಬಾಗಿಲಿದ್ರೆ ದ್ವಾರ ಬಾಗಿಲು ಇರ್ತದಲ್ಲ, ಆ ರೀತಿಯಾಗಿ ಮೇನ್ ಬಾಗಿಲನ್ನ ಓಪನ್ ಮಾಡ್ತಕ್ಕಂಥವ್ರೆ ಪಿತೃದೇವತೆಗಳು. ನೋಡಿ, ವಿಶೇಷವಾಗಿ ಪಿತೃಗಳ ಆರಾಧನೆ ಎಲ್ಲಿ ನಡೀತದೋ ಅಲ್ಲಿ ಮೇನ್ ಬಾಗಿಲು ಓಪನ್ ಮಾಡ್ತಕ್ಕಂಥವ್ರೆ ಪಿತೃದೇವತೆಗಳು. ಎಲ್ಲ ದೇವತೆಗಳ ಆಶೀರ್ವಾದ ನಮ್ಗೆ ಬರ್ಬೇಕಂದ್ರೆ ಆ ಬಾಗಿಲು ತೆಗೀತಕ್ಕಂಥವ್ರೆ ಪಿತೃಗಳು. ಆದ್ರಿಂದ ಆ ಬಾಗಿಲು ತೆಗೆದ್ರೆ ಮಾತ್ರ ದೇವರುಗಳ ಆಶೀರ್ವಾದ ಸಿಗುತ್ತೆ. ಆ ದೇವರುಗಳ ಆಶೀರ್ವಾದ ನಮಗೆ ಬೇಕಂದ್ರೆ ಪಿತೃಪಕ್ಷವನ್ನ ಖಂಡಿತ ಮಾಡಬೇಕು.
ಗುರುಗಳೇ, ಪಿತೃಪಕ್ಷದ ಎಲ್ಲಾ ಕಾರ್ಯವನ್ನು ಹೇಗ್ ಮಾಡ್ಬೇಕು ಎಂದು ನಮಗೆ ತಿಳಿಸ್ಕೊಟ್ರಿ. ಹಾಗಾದ್ರೆ ಅಶಕ್ತರು, ಏನು ಶಕ್ತಿ ಇಲ್ಲದವರು ಈ ಕಾರ್ಯವನ್ನು ಹೇಗ್ ಆಚರಣೆ ಮಾಡ್ಬೋದು ಎಂದು ತಿಳಿಸ್ಕೊಡ್ಬೋದಾ?
ಖಂಡಿತವಾಗಿಯೂ, ಯಾಕೆಂದ್ರೆ ಇದು ತುಂಬಾ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಎಲ್ಲರೂ ಸಹ ಶಕ್ತರೇ ಆಗಿರುವುದಿಲ್ಲ. ಸಾಕಷ್ಟು ಜನ ನಮ್ಮ ಹಿಂದೂ ಧರ್ಮದಲ್ಲಿ ಅಶಕ್ತರು ಸಹ ಇರ್ತಾರೆ. ಅವರು ಸಹ ಈ ಪಿತೃಪಕ್ಷವನ್ನ ವಿಶೇಷವಾಗಿ ಆಚರಣೆ ಮಾಡ್ಬೋದು. ಯಾವ ರೀತಿ ಅಂತಂದ್ರೆ ನೋಡಿ, ಈಗ ನಾವು ಪಿಂಡ ಪ್ರದಾನವನ್ನು ಮಾಡಿದ್ದನ್ನ ತೆಗೆದುಕೊಂಡೋಗಿ ಗೋವಿಗೆ ಕೊಡ್ತೇವೆ. ಆ ಗೋವು ನಮ್ಮ ಸನಾತನ ಧರ್ಮದಲ್ಲಿ ಅತ್ಯಂತ ಶ್ರೇಷ್ಠವಾದ ಒಂದು 330 ಕೋಟಿ ದೇವತೆಗಳು ಸಹ ಗೋವಲ್ಲಿ ವಾಸವಾಗಿರ್ತಕ್ಕಂಥ ಆ ಗೋವಿಗೆ ಒಂದು ಒಳ್ಳೆ ಸ್ಥಾನಮಾನವನ್ನು ಕೊಟ್ಟಿದ್ದೇವೆ. ಆದ್ದರಿಂದ ಆ ಅಶಕ್ತರಾಗಿ ಯಾರಾಗಿರ್ತಾರೆ ಅವರು ಒಂದು ಗೋವಿಗೆ ಒಂದು ಹುಲ್ಲನ್ನ ತಿನ್ನಿಸುವ ಮುಖಾಂತರ, ಯಾವ ರೀತಿ ಅಂತಂದ್ರೆ ಹುಲ್ಲನ್ನು ತಿನ್ನಿಸುವಾಗ ಸಂಕಲ್ಪ ಅಂತ ಹೇಳಿದ್ನಲ್ಲ, ಅದೇ ರೀತಿ ಎಲ್ಲ ಪಿತೃದೇವತೆಗಳೇ, ನಾನು ಈ ಹಸುವಿಗೆ ಹುಲ್ಲನ್ನು ತಿನ್ನಿಸ್ತಾ ಇದ್ದೇನೆ, ಈ ಹುಲ್ಲನ್ನು ತಿನ್ನಿಸುವ ಮುಖಾಂತರ ನಿಮ್ಮೆಲ್ಲರಿಗೂ ಸಹ ಆ ಬ್ರಹ್ಮಲೋಕ ಪ್ರಾಪ್ತಿ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡಿದರೆ ಸಾಕು, ಆ ಎಲ್ಲ ಪಿತೃದೇವತೆಗಳು ಸಹ ತೃಪ್ತಿಯನ್ನ ಹೊಂದಿ ಬ್ರಹ್ಮಲೋಕವನ್ನು ಹೊಂದಿ ಈವರೆಗೆ ಆ ಅಶಕ್ತರಿಗೆ ಎಲ್ಲರಿಗೂ ಸಹ ಆಶೀರ್ವಾದವನ್ನ ಮಾಡ್ತಾರೆ.
ಗುರುಗಳೇ, ಗೋವಿಗೆ ನೈವೇದ್ಯ ಇಡಬೇಕು ಅಂತ ಹೇಳಿದ್ರಿ, ಆದ್ರೆ ಕಾಗೆಗೆ ಎಡೆ ಯಾಕೆ ಇಡಬೇಕು?
ಖಂಡಿತವಾಗಿಯೂ, ಯಾಕೆಂತಂದ್ರೆ ಗೋವಿಗೆ ನಾವು ನೈವೇದ್ಯವನ್ನಿಟ್ಟಾಗ ಎಲ್ಲ ಪಿತೃದೇವತೆಗಳಿಗೂ ಸಹ ಸಂತೃಪ್ತಿ ಹೊಂದಿ ನಮ್ಮ ಎಲ್ಲ ಕುಟುಂಬದವರಿಗೆ ಆಶೀರ್ವಾದ ಮಾಡ್ತಾರೆ ಅಂತೇಳಿ ಇಡ್ತೀವಿ. ಅದೇ ರೀತಿ ಈ ಕಾಗೆಗೆ ನಾವು ಹೆಡೆಯನ್ನು ಇಡೋದು ಯಾಕೆಂದ್ರೆ ಕಾಕಾಭೂಷಂಡಿ ಅಂತಕ್ಕಂಥ ಒಂದು ಪಿತೃದೇವತೆ ಆ ಕಾಗೆಯ ಒಂದು ಸ್ವರೂಪದಲ್ಲಿ ಬಂದು ನಾವಿಡ್ತಕ್ಕಂಥ ಆ ಹೆಡೆಯನ್ನ ಸ್ವೀಕಾರ ಮಾಡಿ, ಅದೇ ರೀತಿ ನಾನು ಆಗಲೇ ಹೇಳಿದ ರೀತಿ ಈ ನಮ್ಮ ಮುಂದಿನ ಪಿತೃಗಳಿಗೆ ಯಾವ ರೀತಿ ಆಹಾರ ಕನ್ವರ್ಟ್ ಮಾಡಿಕೊಡ್ಬೇಕೋ ಆ ರೀತಿಯಾಗಿ ಈ ಕಾಕಾಭೂಷಂಡಿ ಸಹ ಸ್ವೀಕರಿಸಿದ ಎಡೆಯನ್ನ ಅವರಿಗೆ ಆಹಾರವನ್ನಾಗಿ ಪಿತೃಗಳಿಗೆ, ನಮ್ಮೆಲ್ಲ ಪಿತೃದೇವತೆಗಳಿಗೆ ಆಹಾರವನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ವೀಕ್ಷಕರೇ, ನಾವೀಗ ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿದ್ದೀವಿ. ಗುರುಗಳ ಎರಡು ಮಾತುಗಳನ್ನು ಕೇಳಿ ಈ ಕಾರ್ಯಕ್ರಮವನ್ನು ಮುಗಿಸೋಣ.
ಖಂಡಿತವಾಗಿಯೂ ಎಲ್ಲರೂ ಸಹ ವಿಶೇಷವಾಗಿ ಇಷ್ಟೊತ್ತು ಕೇಳಿ ತಿಳ್ಕೊಂಡಿದ್ದೀರಾ. ಇನ್ನೇನು ಬರುವ ಸೆಪ್ಟೆಂಬರ್ 7ನೇ ತಾರೀಕಿಂದ ಪ್ರಾರಂಭ ಆಗಿ 21ನೇ ತಾರೀಕು ಮಹಾಲಯ ಅಮಾವಾಸ್ಯೆಗೆ ಪೂರ್ಣಗೊಳ್ಳಲಿರ್ತಕ್ಕಂಥ ಒಂದು ಪಿತೃಪಕ್ಷದ ಸುಸಂದರ್ಭದಲ್ಲಿ ತಮ್ಮ ಎಲ್ಲ ಪಿತೃಗಳ ವಿಶೇಷ ಆರಾಧನೆಯನ್ನ ಮಾಡಿಕೊಂಡು ಎಲ್ಲ ಪಿತೃಗಳನ್ನ ಸಹ ಸಂತೃಪ್ತಿಪಡಿಸಿ ವಿಶೇಷವಾಗಿ ತಾವುಗಳು ಶ್ರದ್ಧೆ ಭಕ್ತಿಯಿಂದ ಆ ಸೇವೆಯನ್ನ ಮಾಡಬೇಕಾಗಿ ವಿನಂತಿ, ಹಾಗೆ ಉಪವಾಸವಿದ್ದು ಅವರ ಕಾರ್ಯಗಳನ್ನು ಮಾಡಬೇಕಾಗಿ ವಿನಂತಿ ಮಾಡ್ತಾ ನಾವು ಈ ಕಾರ್ಯಕ್ರಮಗಳನ್ನ ಎಲ್ಲರೂ ಕೇಳಿದ್ದೀರಾ ಎಂದು ಭಾವಿಸುತ್ತೇನೆ.
ಗುರುಗಳೇ, ಇಷ್ಟೊತ್ತು ನಮ್ಮೊಂದಿಗೆ ಇದ್ದು ಸಾಕಷ್ಟು ವಿಚಾರಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು.
ಖಂಡಿತವಾಗಲಿ ಅಮ್ಮ, ನಿಮಗೂ ಸಹ ಧನ್ಯವಾದಗಳು. ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಶುಭಂ ಭವತ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ವೀಕ್ಷಕರೇ, ಇಂದಿನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಾಗಿ ನಮ್ಮ bengaluru kannadiga YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.